ಮಾತೆರ್ಗ್ಲ ಎಂಚುಲ್ಲರ್ ಮಾತೆರ್ಲ ಹುಷಾರುಲ್ಲ ನಿಕ್ಲ ಮಸ್ತ್ ಹುಷಾರುಲ್ಲ. ದಾದ ಗ್ಯಾಸ್ಟ್ರಿಕ್ ಒಂಜಿ ನಿಕ್ಲೆ ಮದ್ದು ಪನ್ಪೆ ನೀ ಮನೆ ಮದ್ದು. ಅಂಚನೆ ಚೂರು ಎಕ್ಸಸೈಸ್ ಎಂಚ ಮಲ್ಪೊಲಿ ಇಂದ್ ಪಂದ್ ಕೊರ್ಪೆ. ಫಸ್ಟ್ ಬಚ್ಚಿರೆ ಬೋಡು, ಬಚ್ಚಿರೆ ಪತಾರ್ಕ ಕೋಡೆ ಅಲ್ಪ ನರ್ತೀರಿ ನನ್ನ ಹಸ್ಬೆಂಡ್ ಐದೊಂಜಿ ಮೆಲ್ಲ ಕಂಡೊಂದು ಬರ್ಕ. ಅರಿಜ್ಜ ಕ್ಲಿಯರ್ಲಿ ಇಜ್ಜೆರು ಮಾಮಿನ ಹಸ್ಬೆಂಡ್ನ ಐದೊಂಜಿ ಬಚ್ಚಿರೆ ಬೋಡಾಂಡ್ ಪತ ಪತ ಬರ್ಕ ಪೋಯಿ ಈ ಪತರ್ಕ. ಕೋಡೆ ಕೆರಂಗದ ಬೂರ ಪೂರ ನಡ್ತ. ಹ್ಞೂ ಕೆರಂಗದ ಪೂರ ಪೂರ ನಡ್ತ ಕೋಡೆ. ಇನಿ ಒಂತೆ ಬರ್ಸಿಜ್ಜಿ ದೊಂಬತೆ ಪೂರ ಬಾಡ್ದುಂಡು. ಹ್ಞೂ ಪೂರ ಬಾಡ್ದು ಪೋತುಂಡು. ಗೊಬ್ಬರ ದೀದ್ ಕೆರಂಗ ನಡ್ತ ಚೆನ್ನ ಪೂರ ಬಾಡ್ದುಂಡು. ಪೋಯಿ ಒಂಜಿ ಬಚ್ಚಿರೆ ಬತ್ತರ್ಕ. ನಿಕ್ಲೆ ಗ್ಯಾಸ್ಟ್ರಿಕ್ದ ಮಾತ್ರ ಪೂರ ಇಪ್ಪುಜ ತಿಲ್ಲಡು. ತಕ್ಷಣ ನಮ್ಮ ಎಂಚ ಮನೆ ಮದ್ದು ಮಲ್ಪೊಲಿಂದು ಒಂಜಿ ಅವು ತುಲಿ ಶೋಕು ದೀರೆ ತೂದು ಒಂಜಿ ದೆತ್ತೊಂಡೆ ಪೋಯಿ. ಮಗೆ ಉಲ್ಲೆ ಅಲ್ಲು ದಾದ ಮನ್ಪುನ್ ಬಾ. ಹ್ಞೂ ಪನ್ಪೆ ಬಚ್ಚಿರೆ ಪೂರ ಲಾಯ್ಕ್ ದೆಕ್ಕೊಡು. ದೆಕ್ಕದ ಅದಕ್ಕೆ ಕ್ಲೀನ್ ಮಲ್ತದು ಬಚ್ಚಿರೆ ಬತ್ತದು. ಒಂಜಿ ಬಚ್ಚಿರೆ ಪತ್ತು ಕೊತ್ ಒಂಜಿ ನಿಕ್ಲೆ ಏತ್ ಬೋಡಾತು. ಯಾನೊಂಜಿ ಪತ್ತು ಕೊತ್ತಂಬರಿ ದೆತ್ತೊಂದೆ, ಅಂಚನೆ ಐನ್ ಮೆತ್ತೆ ದೆತ್ತೊಂದೆ, ಅಂಚನೆ ಜೀರ್ದರಿ ಕಸ್ಪುದವೇ ಜೀರಿಗೆ ಮೆತ್ತೆ ಕೊತ್ತಂಬರಿ ಈತ್ ಪಾಡ್ದು ಬಚ್ಚಿರೆ ಪಾಡೊಡು. ಇಂಚ ಬಚ್ಚಿರೆ ಪಾಡ್ದು ಇಂಚ ಮರ್ತದು ಅಗ್ಗ್ಯರ್ನಾಂಡ್. ಗ್ಯಾಸ್ಟ್ರಿಕ್ ಪಂಡತೆ ಮಾತ್ರೆ ಪೂರ ಇಪ್ಪುಜ ಸಡನ್ ಅದು ಕೊನಪುನ ಟೈಮ್ ತಿಕ್ಕುಜ ನಮಕ್. ಇಂಚನೆ ಮನೆ ಮದ್ದು ಮಲ್ಪುಲೆ. ಐದು ಬೊಕ್ಕ ಎಕ್ಸಸೈಸ್ ನೆಟತೆ ಉಂದು ತೊಗರಿ ಬೇಳೆ ಪೂರ ಕಚ್ಪು ತಿಂದ ಏತ್ ಇಂಗು ಪಾಂಡಲ್ತೆ ತಿಗಲೆ ಬೇನೆ ಪಂಡ ಬೆರಿಟ್ ಬೇನೆ ಬರ್ಪುನು ಗ್ಯಾಸ್ಟ್ರಿಕ್ಡ್ ಸರಿ ಮಸಾಜ್ ಮಲ್ಪು. ಇಂಚ ಸರಿ ಮಸಾಜ್ ಮಲ್ತಾರ್ ನಾಡು ಉಂದು ತಿಂದುದಾಯಿಂದಕ ಸರಿ ಮಸಾಜ್ ಮಲ್ಪುಲೆ. ನೆಟೆ ಉರಿ ಬತ್ತುಂಡ ಅಂಚನೆ ಮಸಾಜ್ ಇಂಚ ಸರಿ ಮಸಾಜ್ ಮಲ್ತಾರ್ ನಾಂಡ್. ಉಂದೆಲ್ಲ ಮಂಗ ಇಜ್ಜಿ. ಕುಡೊಂಜಿ ನಿಕ್ಲೆಗ್ ಟಿಪ್ಸ್ ಪನ್ಪೆ, ಟ್ರೈ ಮಲ್ಪುಲೆ. ನಿಕ್ಲು ಇಷ್ಟ ಆಂಡ ಲೈಕ್ ಕೊರೊಡು. ನಿಕ್ಲು ಮಸ್ತ್ ಜನ ತೂಪರ್, ಲೈಕ್ ಲೈಕ್ ಕೊರ್ಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ತೂಲೆ, ಓಲ ಸ್ಕಿಪ್ ಮಲ್ಪೊಚಿ. ನಿಕ್ಲೆಗ್ ಒಂಜಿ ಹಳ್ಳಿಡ್ ಎಂಚ ಮನೆ ಮದ್ದು ಮಲ್ಪೊಲಿ ಇಂದ್ ನಿಕ್ಲೆಗ್ ಯಾನ್ ಪನೊಂದುಲ್ಲೆ. ಆಂಡ ಯಾನ್ ಇಲ್ಲಡ್ ಮಲ್ಪುನೇನ್ ನಿಕ್ಲೆ ತೋಜಾವುನು. ಯಾನ್ ಜಾಸ್ತಿ ಇಂಚನೆ ಮಲ್ಪುನು. ಪಂಡ ತಕ್ಷಣ ಗ್ಯಾಸ್ಟ್ರಿಕ್ ಆಂಡ ಬಚ್ಚಿರೆ ಇಜ್ಜಿಂಡಲ ಯಾನ್ ಇಂಚನೆ ಬಾಯ್ಡ್ ಪಾಡೊಂದು ಅಗ್ಗಿದ್ ಸರಿ ಅಗ್ಗಿದ್ ನಿಂಗೊಡ್ರೈತೆ ರಸ. ಬಚ್ಚಿರೆ ಇತ್ತುಂಡ ಮಸ್ತ್ ಎಡ್ಡೆ. ಬಚ್ಚಿರೆ ಒಳ್ಳೆ ತಿನ್ಪುನಕ್ಲು ಏರ್ಲ ಇಜ್ಜಿಂಡ ಖಾಲಿ ಇಂಚಲ ತಿನೊಲಿ. ಬೊಕ್ಕೊಂಜಿ ಟಿಪ್ಸ್ ದಾದ ಪಂಡ ಉಂದು ಜೋಕ್ಲೆಗ್ ಲಾಯ್ಕ್ ದೆಕ್ಕುದು ಲಾಯ್ಕ್ ದೆಕ್ಕುದು ಒರಸುದು ಜೋಕ್ಲು ಇತ್ತೆ ಬಂಜಿ ಬೇನೆ ಆದಿಪ್ಪುಂಡು. ಪೂವಲ್ದ ಸುತ್ತು ಬಂಜಿ ಬೇನೆ ಆಪುಂಡು. ಪೂವಲ್ ಸುತ್ತು ಬಂಜಿ ಬೇನೆ ಆಂಡ ಜೋಕುಲು ಕಂಡಾಬಟ್ಟೆ ಬುಲಿಪು ಪನ್ಪೆರತ. ಐದೊಕ್ಕ ದೀಪಗ್ ಎಣ್ಣೆ ದೀಪ ಉಂಡತೆ ಎಣ್ಣೆ ಪಾ ಲಾಯ್ಕ್ ದೀಪ ಪೊತ್ತಲೆ ದಿಕ್ಕೆಲ್ ಪತ್ತೊಚ್ಚಿ ದೀಪಗ್ ಇಂಚ ಸರಿ ಬಾಡ್ ಎಣ್ಣೆ ಪೂಜಿ ನೆಕ್ಕ್ ಎಡ್ಮೆದ ಎಣ್ಣೆ ಪೂಜಿ ಸರಿ ಬಾಡಲ್ ಇಂಚ ಬಾಡದು ಈ ಜೋಕುಲ ಪೂವಲ್ದಲ್ಪ ದೀವೊಡು. ಪೂವಲ್ದಲ್ಪ ದೀ ಇಂಚ ಪೂವಲ್ದಲ್ಪ ದೀದುಂಡತೆ ಚಡ್ಡಿ ಪಾಡ್ದು ಬುಡಿಯರ್ನಾಂಡ್. ಪ್ಯಾಂಪಸ್ ಅಂಡ ಪ್ಯಾಂಪಸ್, ಚಡ್ಡಿ ಅಂಡ ಚಡ್ಡಿ ಪಾಡ್ದು ಬುಡಿಯರ್ನಾಂಡ್. ಮಸ್ತ್ ಈಸಿ ಉಂಟು ನಿಕ್ಲೆ ಟಿಪ್ಸ್. ತಡೆ ಬಚ್ಚಿರೆಡೆ ಒಂಜೇ ಬಚ್ಚಿರೆ ರಡ್ಡ್ ಮದ್ದು ಪಂಡೆ ಮನೆ ಮದ್ದು ಪಂಡೆ. ಅಂಚನೆ ಮನೆ ಮದ್ದು ಪನೊಂದಿಪ್ಪೆ. ಲೈಕ್ ಮಲ್ಪಂದಂಗೆ ಪ್ಲೀಸ್ ಲೈಕ್ ಮಲ್ಪೆ, ಸಬ್ಸ್ಕ್ರೈಬ್ ಮಲ್ಪ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುಲೆ. ಓಲ ಸ್ಕಿಪ್ ಮಲ್ಪೊಚ್ಚಿ ವೀಡಿಯೋ ಪಾಡ್ನಿ ಕಂಟಿನ್ಯೂ ಅದು ತೂಲೆ. ಬಟ್ ಅಲ್ಲಿದ ಮರ್ದು ನಮ್ಮ ನೆಗ್ಲೆಕ್ಟ್ ಮಲ್ಪರೆ ಬಲ್ಲಿ. ಬಟ್ ಎಂಕ್ಲೆಗ್ಲ ಗೊತ್ತಿಜ್ಜಂಡ್ ಎಂಕ್ಲೆಗ್ ಎಂಕ್ಲ ಏರ್ಲ ಎಂಕ್ಲೆಗ್ ಅಕ್ಕನಕ್ಲ ಅಮ್ಮನಕ್ಲ ಪಂದಿಪ್ಪೆರ್ ಮನೆ ಮದ್ದು. ಎಂಕ್ಲ ಟ್ರೈ ಮಲ್ಪ ಎಂಕ್ ಟ್ರೈ ಮಲ್ತನೆ ನಿಕ್ಲೆ ಪನ್ಪುನು. ಎನ್ನ ಮಗಕ್ಲ ಅಂಚನೆ ಮಲ್ಪುನಿ ಬಂಜಿ ಬೇನೆ ಜಾಸ್ತಿ ಬುಲ್ಪರೆ ಶುರು ಮಲ್ತುಂಡ ಓ ಓ ಬಂಜಿ ಬೇನೆ ಸುರು ರಾತ್ರೆ ರಾತ್ರೆ ಎಲ್ಲ ಇಂಚನೆ ಪಂಡ ಮಾಮಿಯನ್ನ ಬಚ್ಚಿರೆ ತಿನ್ಪೆರತ ಅಂಚನೆ ಬಚ್ಚಿರೆ ಇಪ್ಪುಂಡು ಇಲ್ಲಡ್. ತಕ್ಷಣ ಏತ್ ಪೊರ್ತುಲ ಆಪುಂಡು ರಾತ್ರೆ ಬಂಜಿ ಬೇನೆ ಆಗಿ ಸ್ಟಾರ್ಟ್ ಆಂಡ ಆತ್ ಪೊರ್ತುಲ ಇಂಚನೆ ಮಲ್ಪುನು. ಜಾಸ್ತಿ ನಮಕ್ ರಾತ್ರೆ ಪೋಪುನ ಮರ್ದ್ ಪೂರ ಪೋಪುನ ಟೈಮ್ ತಿಕ್ಕುಜತೆ. ಐಕ್ಕೋಸ್ಕರ ಇಂಚನೆ ಇಲ್ಲ ಸಿಂಪಲ್ ಆದ್ ಎಂಚ ಮನೆ ಮದ್ದು ಮನ್ಪೊಲಿಂದ್. ಬೊಕ ಕೆಲವು ಯೂಟ್ಯೂಬ್ ಸ್ಟಾರ್ಟ್ ಮಲ್ಪೊಡು ಮಸ್ತ್ ಆಸೆ ಇಪ್ಪುನತೆ ಅಕ್ಲೆಗ್ ಒಂಜಿ ಯಾನ್ ದಾದ ಪನರೆ ಇಷ್ಟ ಗೊತ್ತುಂಡೆ. ಒಳ್ಳೆ ಕಿನ್ಯ ಜೋಕುಲು ಇತ್ತುಂಡ ನಿಕುಲು ವೀಡಿಯೋ ಮಲ್ಪುನಗ ಫೇಸ್ ತೋಜುಂಡ ಯೂಟ್ಯೂಬ್ ಚಾನಲ್ನ ಡಿಲೀಟ್ ಮಲ್ಪೆರ್. ಅವು ಒಂಜಿ ನೆನಪಿಪ್ಪಡ್ ಗೊತ್ತಿಜ್ಜಂದಂಗ್ಲೆ. ಕೆಲವು ಜನಕ್ಲೆಗ್ ಗೊತ್ತಿಪ್ಪುಂಡು ಯೂಟ್ಯೂಬ್ ಮಲ್ತಿನಗ್ಲೆ. ಯೂಟ್ಯೂಬ್ ಮಲ್ಪ ಫಸ್ಟ್ ಸ್ಟಾರ್ಟ್ ಮಲ್ಪುನಗ್ಲೆ ಯೂಟ್ಯೂಬ್ದ ಬಗ್ಗೆ ಗೊತ್ತಿಪ್ಪುಜತೆ. ಐಕ್ ಒಂಜಿ ಕ್ಯಾರೆಟ್ ಕೊರ್ನಿ. ಬೊಕ್ಕ ಒಂಜಿ ವೇಳೆ ವೀಡಿಯೋ ಮಲ್ಪುನ ಪದ್ಯ ಪಂಡಲ ಕಾಪಿರೈಟ್ ಬೂರುಂಡು. ಓಲ ಗೊತ್ತಿಜ್ಜ ಫಸ್ಟ್ ಸ್ಟಾರ್ಟ್ ಅಂತಿಪ್ಪರತೆ ಗೊತ್ತಿಪ್ಪುಜತೆ ಎಂಕ್ಲೆಗ್ಲ ಅಂಚನೆ ಫಸ್ಟ್ ಎಲ್ಲ ಗೊತ್ತಿಪ್ಪುಜಿ ಯೂಟ್ಯೂಬ್ ಬಗ್ಗೆ. ಬೊಕ್ಕ ಏನೊಂದು ಪತ್ತೊಂದು ಅನಗ ಗೊತ್ತಾಪುಂಡು ಎಂಕ್ಲೆಗ್ಲ. ಇನಿ ಟಿಪ್ಸ್ ಪನ್ಕಂದ್ ನಿಕ್ಲೆ ಟಿಪ್ಸ್ ಇಷ್ಟ ಆಪುಂಡು ಎನ್ನಿವೆ. ಅಂಚನೆ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಪೆ ಮರಪೊಚ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂಪುನಕುಲು ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತುಲೆ. ಎಡ್ಡೆ ಎಡ್ಡೆ ಕಮೆಂಟ್ಗೋಸ್ಕರ ಕಾತೊಂದಿಪ್ಪೆ ಯಾನ್.
ಎನ್ನ ಮಗನ ಬೇಲೆ ತುಲಿ ಆಯ್ ಬರ್ಸ ಬರ್ತನ ಮಸ್ತ್ ಖುಷಿ ಆಪುಂಡು. ನೀರುಡನೆ ಗೊಬ್ಬೊಂದಿಪ್ಪೆ. ಬಾರಿ ಜೋರು ಬರ್ಸಾರೆ ಮುಂದೆ.